ವಿಶ್ವಹಿಂದೂ ಪರಿಷತ್ ವತಿಯಿಂದ ಕುಮಟಾ ಪಟ್ಟಣದ ಹೆರವಟ್ಟಾದ ಶ್ರೀ ವರದವಿಠಲ ದೇವಸ್ಥಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಮ ಭಕ್ತರು ಶ್ರೀರಾಮ ಮಂದಿರದ ಉದ್ಘಾಟನೆಯ ದಿನವನ್ನು ಸಂಭ್ರಮದಿಂದ ಆಚರಿಸುವ ಮೂಲಕ ಇಡೀ ದೇಶದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಬೇಕೆಂದು ಸಾರ್ವಜನಿಕರಿಗೆ ಕರಪತ್ರ ನೀಡಿ ವಿನಂತಿಸಿದರು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ನಡೆಯಲಿರುವ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದ ನಿಮಿತ್ತ ಇಲ್ಲಿನ ವಿಶ್ವಹಿಂದೂ ಪರಿಷತ್ ವತಿಯಿಂದ ರಾಮ ಭಕ್ತರು ಹಾಗೂ ಕರ ಸೇವಕರು ಕುಮಟಾ ಪಟ್ಟಣದ ಹೆರವಟ್ಟಾದ ಶ್ರೀ ವರದ ವಿಠಲ ದೇವಸ್ಥಾನಕ್ಕೆ ತೆರಳಿ ಶ್ರೀ ದೇವರಿಗೆ ಪೂಜೆ ಸಲ್ಲಿಸಿ ಶ್ರೀರಾಮನ ಭಜನೆ ಮಾಡಿದರು. ಅಲ್ಲದೆ ಪುಟಾಣಿ ಮಕ್ಕಳಿಗೆ ಹನುಮಂತನ ವೇಷ ಧರಿಸಿದ ರಾಮ ಭಕ್ತರು ಹಾಗೂ ಕರ ಸೇವಕರು ಸುತ್ತಮುತ್ತಲಿನ ಪ್ರತಿ ಮನೆಗಳಿಗೆ ತೆರಳಿ ಶ್ರೀರಾಮನ ಭಾವಚಿತ್ರ, ಕರಪತ್ರ ಮತ್ತು ಮಂತ್ರಾಕ್ಷತೆಯನ್ನು ನೀಡಿ ಶ್ರೀರಾಮ ಮಂದಿರದ ಉದ್ಘಾಟನೆಯ ದಿನದಂದು ಎಲ್ಲರೂ ಮನೆಯಲ್ಲಿ ದೀಪ ಬೆಳಗಿಸುವ ಜೊತೆಗೆ ಸಿಹಿ ತಿಂಡಿ ಮಾಡಿ ಶ್ರೀರಾಮನ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಸಂಭ್ರಮದಿಂದ ಆಚರಿಸುವ ಮೂಲಕ ಇಡೀ ದೇಶದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಬೇಕು. ಹಾಗಾಗಿ ಈ ಕಾರ್ಯದಲ್ಲಿ ಎಲ್ಲ ನಾಗರಿಕರು ಜೊತೆಗೂಡಬೇಕು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಕೆನರಾ ಪ್ಲಸ್ ವಾಹಿನಿಯೊಂದಿಗೆ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತ ಬಿಎನ್ಕೆ ನಾಗರಾಜ್ ಅವರು, ನೂರಾರು ವರ್ಷಗಳಿಂದ ಹೋರಾಟ ಮಾಡಿದಂತ ಶ್ರೀರಾಮ ಹುಟ್ಟಿದ ನಾಡು ಅಯೋಧ್ಯೆಯ ಜಯ ನಮ್ಮದಾಗಿರುವುದರಿಂದ ಅಲ್ಲಿ ಈಗ ಸುಂದರವಾದ ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ. ಅಲ್ಲದೆ ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಉದ್ಘಾಟನೆಗೊಳ್ಳಲಿದೆ. ಹಾಗಾಗಿ ವಿಶ್ವಹಿಂದೂ ಪರಿಷತ್ ವತಿಯಿಂದ ಶ್ರೀರಾಮ ಭಕ್ತರು ಪ್ರತಿ ಮನೆಗಳಿಗೆ ತೆರಳಿ ಅಯೋಧ್ಯೆಯಿಂದ ತಂದಂತಹ ಮಂತ್ರಾಕ್ಷತೆ, ಶ್ರೀರಾಮನ ಭಾವಚಿತ್ರ, ಕರಪತ್ರಗಳನ್ನು ನೀಡಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಹಬ್ಬದಂತೆ ಆಚರಿಸಬೇಕೆಂದು ವಿನಂತಿಸಲಾಗಿದೆ. ಅಲ್ಲದೆ ಪಟ್ಟಣದ ಎಲ್ಲ ವಾರ್ಡ್ಗಳಲ್ಲೂ ತೆರಳಿ ಶ್ರೀರಾಮನ ಭಾವಚಿತ್ರ, ಕರಪತ್ರ ಮತ್ತು ಮಂತ್ರಾಕ್ಷತೆಯನ್ನು ನೀಡುವ ಕಾರ್ಯ ನಡೆಯಲಿದ್ದು, ನಾಗರಿಕರು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಹಬ್ಬದಂತೆ ಆಚರಿಸಬೇಕೆಂದು ಕರೆ ನೀಡಿದರು.
ನಮಸ್ಕಾರ. ನೂರಾರು ವರ್ಷಗಳಿಂದ ಹೋರಾಟ ಮಾಡಿದಂಥ ಶ್ರೀರಾಮ ಹುಟ್ಟಿದಂಥ ನಾಡು ಅಯೋಧ್ಯೆಯ ಜಯ ನಮ್ಮದಾಗಿರುವುದರಿಂದ ಅಲ್ಲಿ ಈಗ ದೇವಾಲಯ ನಿರ್ಮಾಣ ಆಗಿದೆ. ಹಾಗೆ ಈ ಇಪ್ಪತ್ತೆರಡನೇ ತಾರೀಕು ಹನ್ನೊಂದರಿಂದ ಒಂದು ಗಂಟೆ ಒಳಗೆ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಕ್ಕೋಸ್ಕರ ಅಯೋಧ್ಯೆಯಿಂದ ಮಂತ್ರಾಕ್ಷತೆ, ಮ ರಾಮಚಂದ್ರನ ಫೋಟೋ ಮತ್ತು ರಾಮಚಂದ್ರ ಸಹಿತ ಅಯೋಧ್ಯೆ ದೇವಸ್ಥಾನದ ಫೋಟೋ ಮತ್ತು ಕರಪತ್ರ ಎಲ್ಲ ಬಂದಿದೆ. ಕರಪತ್ರದಲ್ಲಿ ನಾವು ಏನು ಮಾಡಬೇಕು ಇಪ್ಪತ್ತೆರಡನೇ ತಾರೀಕು ಅನ್ನೋದು ಇದೆ. ಹಾಗಾಗಿ ವಿಶ್ವಹಿಂದು ಪರಿಷತ್ ವತಿಯಿಂದ ನಡೀತಾ ಇರುವ ಈ ಕಾರ್ಯಕ್ರಮದಲ್ಲಿ ಸಂಘದ ಹಿರಿಯರ ಆಶಯದಂತೆ ಮನೆ ಎಲ್ಲ ಮನೆ ಮನೆಗಳಿಗೆ ಈ ಕರಪತ್ರಗಳನ್ನು ತಲುಪಿಸುವ ಕಾರ್ಯ ಕಾರ್ಯಕರ್ತರಿಂದ ಆಗ್ತಾ ಇದೆ.
ಎಲ್ಲ ವಾರ್ಡ್ಗಳಲ್ಲೂ ಇದನ್ನ ಮಾಡಬೇಕು ಅಂತ ಅಪೇಕ್ಷೆ ಇದೆ. ಹಾಗಾಗಿ ನಾವು ಹೆರವಟ್ಟ ಬದಿಯಿಂದ ವರದವಿಠಲ ದೇವಸ್ಥಾನದಲ್ಲಿ ಪೂಜೆಯನ್ನು ನಡೆಸಿ ಇಲ್ಲಿ ಆಮಂತ್ರಣವನ್ನು ಇಟ್ಟು ಮುಂದೆ ನಾವು ಪ್ರತಿ ಮನೆಗೆ ಆಮಂತ್ರಣ ತಲುಪಿಸೋಕೆ ಹೋಗೋರಿದ್ದೀವಿ. ಈ ಕಾರ್ಯದಲ್ಲಿ ಎಲ್ಲ ನಾಗರಿಕರು ಕೂಡ ಜೊತೆಗೂಡಬೇಕು. ಇಪ್ಪತ್ತೆರಡನೇ ತಾರೀಕು ಇಡೀ ದೇಶದಲ್ಲಿ ಒಂದು ಹಬ್ಬದ ವಾತಾವರಣ ಇರಬೇಕು. ಸಾಯಂಕಾಲ ಕನಿಷ್ಠ ಪಕ್ಷ ಒಂದು ಐದು ದೀಪವನ್ನ ಮನೆ ಮುಂದೆ ಹಚ್ಚೋತ ಹಚ್ಚೋದ್ರ ಮೂಲಕ ಎಲ್ಲರೂ ದೀಪಾವಳಿ ಆಚರಣೆಯನ್ನ ಮಾಡಬೇಕು. ಅವತ್ತು ಶ್ರೀರಾಮಚಂದ್ರನ ಬಾಲಮೂರ್ತಿಯ ಪ್ರಾಣ ಪ್ರತಿಷ್ಠೆ ಆಗತ್ತೆ. ಹಾಗಾಗಿ ಎಲ್ಲರೂ ಈ ಕಾರ್ಯದಲ್ಲಿ ಸಹಕರಿಸಬೇಕು ಅಂತ ಕೇಳ್ತಾ, ಈ ಪೂಜೆಗೆ ಇಲ್ಲಿ ಮಾಡಿಕೊಟ್ಟಂತ ವರದವಿಠಲ ದೇವಸ್ಥಾನದ ಎಲ್ಲ ಭಕ್ತರಿಗೂ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಈ ಸಂದರ್ಭದಲ್ಲಿ ಸಂಘದ ಕಾರ್ಯಕರ್ತರಾದ ನಂದಕುಮಾರ ಮಾವಿನ ಕುರ್ವೆ, ಗಜಾನನ ಕಿಣಿ, ಬಸವರಾಜ್ ಪೂಜಾರ, ಜಯಲಕ್ಷ್ಮಿ ಹೆಗಡೆ, ಪುಷ್ಪಾ ಶೆಟ್, ಕಲ್ಪನಾ ನಾಯ್ಕ್, ಉಲ್ಲಾಸ್ ಪ್ರಭು, ವಿಲಾಸ್ ಶಾನ್ಬಾಗ್, ಲಕ್ಷ್ಮಣ ಕಾಮತ್, ಮಂಜುನಾಥ ಮುಕ್ರಿ, ನಾರಾಯಣ ಪೈ, ವಿನಾಯಕ್ ಶಾನ್ಬಾಗ್, ಟಾಮ ಬಡಾಳ್, ರಾಜೇಶ್ ಕಾಮತ್, ವಿನೀತಾ ಶಾನ್ಬಾಗ್, ಪ್ರಶಾಂತ್ ಶಾನ್ಬಾಗ್, ಪ್ರಮೋದ್ ಪೈ ಸೇರಿದಂತೆ ಬಿಜೆಪಿ ಮುಖಂಡರು, ರಾಮ ಭಕ್ತರು, ಕರ ಸೇವಕರು ಉಪಸ್ಥಿತರಿದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.